ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಗುರ್ಗಾಂವ್ನ ರಶ್ಮಿ ಸಾಹ್ನಿ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಶ್ರೀ ಅಮ್ಮ ಭಗವಾನರ ಬಗ್ಗೆ ಕೇಳಿದಾಗ ನನ್ನ ಜೀವನದಲ್ಲಿ ಯಾವುದೇ ಪವಾಡಗಳನ್ನು ನೋಡಿದ್ದಾಗಲಿ ಅಥವಾ ಕೇಳಿದ್ದಾಗಲಿ ಇರಲಿಲ್ಲವಾದುದರಿಂದ ನಾನು ಸಂಶಯದಿಂದಿದ್ದೆ. ನನ್ನ ಒಬ್ಬ ತರಗತಿಯ ಸ್ನೇಹಿತೆಯು ನನಗೆ ಒಂದು ಶ್ರೀಮೂರ್ತಿಯನ್ನು ಕೊಟ್ಟಳು. ಏನಾದರೂ ಒಂದು ವರವನ್ನು ಕೋರಿಕೊಳ್ಳುವಂತೆ ಪ್ರೋತ್ಸಾಹಿಸಿದಳು. ಒಲ್ಲದ ಮನಸ್ಸಿನಿಂದ ನಾನು ಶ್ರೀಮೂರ್ತಿಯನ್ನು ಪಡೆದುಕೊಂಡೆ. ಶ್ರೀ ಅಮ್ಮ ಭಗವಾನರ ಕಣ್ಣುಗಳನ್ನು ನೋಡುತ್ತಾ ನಾನೊಬ್ಬ ಸಾಮಾನ್ಯ ವಿದ್ಯಾರ್ಥಿನಿಯಾಗಿದ್ದರೂ ನಾನು ವಿಶ್ವವಿದ್ಯಾಲಯಕ್ಕೆ ಮೊದಲಿಗಳಾಗಬೇಕೆಂದು ಕೇಳಿಕೊಂಡೆ. ಆ ಸಮಯದಲ್ಲಿ ಆಗ ತಾನೇ ಕೆಮಿಕಲ್ ಇಂಜಿನಿಯರಿಂಗ್ನಲ್ಲಿ ಎಂ ಟೆಕ್ ಮಾಡಲು ಪ್ರಾರಂಭಿಸಿದ್ದೆ. ನನ್ನ ಭಗವಾನರೊಂದಿಗೆ ನನ್ನ ಆಧ್ಯಾತ್ಮಿಕ ಪೋಷಕರನ್ನಾಗಿ, ಅಂದರೆ ನನ್ನ ತಾಯಿ ಮತ್ತು ತಂದೆಯರನ್ನಾಗಿ ಒಂದು ಗಾಢವಾದ ಬಂಧವನ್ನು ಬೆಳೆಸಿಕೊಂಡೆ. ನಾನು ನಿತ್ಯವೂ ಪ್ರಾರ್ಥಿಸಲು ಪ್ರಾರಂಭಿಸಿದೆ. ಶ್ರೀ ಅಮ್ಮ ಭಗವಾನರೊಂದಿಗೆ ನನ್ನ ದೈನಂದಿನ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದೆ. ಎರಡು ವರ್ಷಗಳ ನಂತರ ಎಲ್ಲರಿಗೂ ಆಶ್ಚರ್ಯವಾಗುವಂತೆ ನಾನು ವಿಶ್ವವಿದ್ಯಾಲಯಕ್ಕೆ ಮೊದಲಿಗಳಾದೆ. ಚಿನ್ನದ ಪದಕವನ್ನು ಪಡೆದುಕೊಂಡೆ. ಓದಿನಲ್ಲಿ ಸಾಮಾನ್ಯ ದರ್ಜೆಯಲ್ಲಿದ್ದ ಒಬ್ಬ ವ್ಯಕ್ತಿಗೆ ಈ ಸಾಧನೆ ಅಸಾಧ್ಯವಾಗಿತ್ತು. ನನ್ನ ಪ್ರೀತಿಯ ಭಗವಂತ ನನ್ನ ಜೊತೆಯಲ್ಲಿಯೇ ಇದ್ದು ನನ್ನ ಪ್ರಯಾಣದ ಉದ್ದಕ್ಕೂ ನನ್ನನ್ನು ಮಾರ್ಗದರ್ಶಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಾನು ನಿಮ್ಮನ್ನು ಹೃದಯಪೂರ್ವಕವಾಗಿ ಪ್ರೀತಿಸುತ್ತೇನೆ. ಜ್ಞಾನ ಪ್ರದಾತ, ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯ ಜಯ ಜಯವೆನ್ನಿ. ಅನಂತಕೋಟಿ ಧನ್ಯವಾದಗಳು.